ನನಗೆ ತುಂಬ ಜನ ಕೇಳೋದು, ನೀವು ಬೆಳಗ್ಗೆ ಮಾರ್ನಿಂಗಿಂದ ಹಿಡಿದು ರಾತ್ರಿ ಡಿನ್ನರ್ವರೆಗೂ ಹೆಂಗೆ ಒಂದೇ ಸಲ ಪ್ಲ್ಯಾನ್ ಮಾಡ್ಕೊತೀರಾ ಅಂತ. ನಾನು ಎಲ್ಲ ಹಿಂದಿನ ದಿನವೇ ಪ್ಲ್ಯಾನ್ ಮಾಡಿರ್ತೀನಿ. ಒಂದೊಂದು ಸಲ ಬರೆದು ಕೂಡ ಇಟ್ಕೊತೀನಿ, ಒಂದು ವಾರಕ್ಕಾಗುವಷ್ಟು ಏನೇನು ಮಾಡಬೇಕು ಇಂತಿಂಥ ದಿನ ಅಂತ. ಯಾಕೆಂದರೆ ನನಗೆ ಭಾಳ ಮರುವು ಕೂಡ, ಅದ್ರ ಜೊತೆ ನನಗೆ ಕೆಲಸ ಜಾಸ್ತಿ ಇರುತ್ತೆ. ಹಂಗಾಗಿ ನಾನು ಒಂದು ದಿನ ರಾತ್ರಿಯೇ, ಹಿಂದಿನ ರಾತ್ರಿಯೇ ನಾನು ಬೇಕಾಗಿರೋವಂಥದ್ದೆಲ್ಲ ನೆನೆ ಹಾಕಿಟ್ಟು ಮಲಗ್ತೀನಿ. ಇಲ್ಲಿ ನೋಡಿ, ಕಡಲೆಕಾಳು ನೆನೆಸಿದ್ದೀನಿ. ನಾಳೆ ಸಾಂಬಾರಾಗಲಿ ಅಥವಾ ಪಲ್ಯ ಆಗಲಿ ಆಗುತ್ತೆ. ಅದಾದಮೇಲೆ ಗೋಂದ್ ಕತೀರ ಅದನ್ನು ನೆನೆಸಿಟ್ಕೊತಾ ಇದ್ದೀನಿ. ಆಮೇಲೆ ಸಬ್ಜಾ ಸೀಡ್ಸ್ ನೆನೆಸಿಟ್ಕೊತೀನಿ. ಇನ್ನು ಟೀಗೆ ನಾನು ಹರ್ಬಲ್ ಟೀ ಈ ಥರ ಏನಾದರೂ ಕುಡಿತೀನಲ್ವ, ಅದಕ್ಕೋಸ್ಕರ ಇಲ್ಲಿ ಜೀರಿಗೆ, ಅಜ್ವಾನ ಮತ್ತು ಸೋಂಪು ಇದೆಲ್ಲ ನೆನೆಸಿಟ್ಕೊತೀನಿ. ಇದೆಲ್ಲ ನನಗೆ ನಾಳೆಗೆ ಯೂಸ್ ಆಗುತ್ತೆ. ತುಂಬ ಜಂಜಾಟ ಇರಲ್ಲ, ತುಂಬ ಟೆನ್ಷನ್ ಇರಲ್ಲ. ಇದೆಲ್ಲ ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ನನಗೆ ನಾಳೆ ಬೆಳಗ್ಗೆ ತುಂಬ ಸುಲಭ ಆಗುತ್ತೆ ಎಲ್ಲ ಕೆಲಸ ಮಾಡಲಿಕ್ಕೆ. ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ನಾನು ವಿಡಿಯೋದಲ್ಲಿ ತೋರಿಸಿದ್ದು ನಿನ್ನೆ ರಾತ್ರಿ ಎಲ್ಲ ಏನು ಮಾಡಿದೆ, ನಾನು ಏನೇನು ಪ್ಲ್ಯಾನ್ ಮಾಡಿದ್ದೆ ಅಂತ ಸ್ವಲ್ಪ ವಿಡಿಯೋದಲ್ಲಿ ಹಾಕಿದ್ದೀನಿ. ಇವತ್ತು ಬೆಳಗಿನ ಬೇಗ ಎದ್ದು ಯೋಗ ಎಲ್ಲ ಮುಗಿಸಿ ಪೂಜೆ ಮಾಡಿ ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆಗೆ ಬಂದಾಗ ಸ್ವಲ್ಪ ಬಿಸಿ ನೀರೆಲ್ಲ ಕುಡ್ದಿದ್ದೆ ನಾನು ಯೋಗ ಮಾಡುವಾಗ. ಆದರೆ ಇವಾಗ ನಾನೊಂದು ಟೀ ಕುಡಿಬೇಕು ಅಂತ ಅನಿಸುತ್ತೆ. ತಲೆ ಸ್ನಾನ ಮಾಡಿರ್ತೀನಲ್ವ, ಏನಾದರೂ ಕುಡಿಬೇಕು ಅನಿಸುತ್ತೆ. ಅದಕ್ಕೋಸ್ಕರನೇ ನಾನು ರಾತ್ರಿನೇ ಸೋಂಪು, ಜೀರಿಗೆ, ಅಜ್ವಾನ ನೆನೆ ಹಾಕಿಟ್ಟಿದ್ನಲ್ವ, ಅದಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊತೀನಿ. ಸ್ವಲ್ಪ ಸ್ವಲ್ಪೇ ಸ್ವಲ್ಪ ಕಲ್ ಸಕ್ಕರೆನ ಹಾಕ್ಕೊತೀನಿ. ಇದು ತುಂಬ ಹೀಟು, ಅಜ್ವಾನ ಎಲ್ಲ ತುಂಬ ಹೀಟಲ್ವ, ಅದಕ್ಕೋಸ್ಕರ ಇದೆಲ್ಲ ಚೆನ್ನಾಗಿ ಕುದಿಬೇಕು. ನೋಡಿ, ನಾನು ಸುಮಾರು ಇದರಲ್ಲಿ ಒಂದೂವರೆ ಲೋಟ ಆಗೋವಷ್ಟು ನೀರು ಹಾಕಿದ್ದೆ. ಇದು ಸುಮಾರು ಅರ್ಧ ಲೋಟ ಆಗೋವಷ್ಟು ಚೆನ್ನಾಗಿ ಕುದ್ದು ಈ ನೀರು ರೆಡಿಯಾಗಿದೆ. ಇದು ನಾನು ಕಾಫಿ ಅಂತಲೇ ಹೇಳ್ತೀನಿ, ನಾನು ಇದನ್ನೇ ಕುಡಿಯೋದು. ಹಾಲೆಲ್ಲ ಹಾಕಿ ಕಾಫಿ ಟೀನ ಕುಡಿಯೋದಿಲ್ಲ ನಾನು. ಅದಾದಮೇಲೆ ಹೊರಗಡೆ ಹೋಗಿ ಇದು ನೇರಳೆ ಹಣ್ಣು ಬಂದಿತ್ತು ಮನೆ ಹತ್ರನೇ, ಪಪ್ಪಾಯನೂ ಬಂದಿತ್ತು, ಹಂಗಾಗಿ ತೊಗೊಂಡು ಬಂದೆ. ಅದ್ರ ಜೊತೆಗೆ ಇವತ್ತು ರಾತ್ರಿ ಡಿನ್ನರ್ವರೆಗೂ ನಾನು ಪ್ಲ್ಯಾನ್ ಮಾಡಿದ್ದೀನಿ ಇವತ್ತು. ಹಂಗಾಗಿ ಇದೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಸೇಬು, ಸ್ವಲ್ಪ ಗೆಣಸು, ಬೀಟ್ರೋಟು, ಮಾವಿನ ಹಣ್ಣು ಇವೆಲ್ಲ ನೆನೆಯಾಕಿಟ್ಟಿದ್ದೆ. ಇವೆಲ್ಲ ತೊಳ್ಕೊಂಡು ಒಂದೊಂದಾಗಿ ತೋರಿಸ್ತೀನಿ ಇವತ್ತು ನನ್ನ ಡಯಟ್ ರೆಸಿಪಿ ಏನು ಅಂತ. ಮೊದಲಿಗೆ ಹಣ್ಣೆಲ್ಲ ನಾನು ರೆಡಿ ಮಾಡ್ಕೊತೀನಿ, ಯಾಕೆಂದರೆ ನನಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಂದಿವತ್ತು ಹಣ್ಣೇ ಇದೆ. ಇಲ್ಲಿ ನೇರಳೆ ಹಣ್ಣನ್ನ ಚೆನ್ನಾಗಿ ತೊಳೆದು ನೀರು ಸೋರೋದಕ್ಕಿಟ್ಟೆ. ಅದಾದಮೇಲೆ ಕಾಳುಗಳೆಲ್ಲ ನೆನೆಸಿದ್ನಲ್ವ, ಈಗ ಫಸ್ಟು ತರಕಾರಿನ ಸ್ಟೀಮ್ ಮಾಡ್ಕೊಳ್ಳಿಕ್ಕೆ ಇಟ್ಕೊತಾ ಇದ್ದೀನಿ. ಬೀಟ್ರೋಟು ಮತ್ತು ಸ್ವೀಟ್ ಪೊಟೆಟೊ ಎರಡನ್ನೂ ನಾನಿಲ್ಲಿ ಸ್ಟೀಮ್ ಮಾಡ್ಕೊತಾ ಇದ್ದೀನಿ. ಕಡಲೆಕಾಳು ಕೂಡ ಚೆನ್ನಾಗಿ ನೆಂದಿತ್ತು.
ಈಗ ಅದನ್ನು ಚೆನ್ನಾಗಿ ತೊಳೆದು ಇದನ್ನು ಕೂಡ ಬೇಯಿಸ್ಕೊತಾ ಇದ್ದೀನಿ. ಜೊತೆಗೆ ನಾನಿಲ್ಲಿ ರೆಡ್ ರೈಸ್ನ ನೆನೆಯಾಕಿಟ್ಟಿದ್ದೆ. ನಾನು ಕೆಂಪಕ್ಕಿನೇ ಊಟ ಮಾಡೋದು, ವೈಟ್ ರೈಸು ಯಾವಾಗಲೂ ಒನ್ ಟೈಮ್ ತೊಗೊಂಡಿರ್ತೀನಿ ಅಷ್ಟೇ. ಈ ತಿಂಗಳೆಲ್ಲ ನಾನು ಎರಡು ಟೈಮ್ ಅಷ್ಟೇ ವೈಟ್ ರೈಸ್ ತೊಗೊಂಡಿದ್ದೀನಿ. ಅದಾದಮೇಲೆ ಈ ಕೆಂಪಕ್ಕಿಗೆ ಒಂದು ಚೂರೇ ಚೂರು ಉಪ್ಪು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ ಉಪ್ಪು ಹಾಕಿ ಕುಕ್ಕರಲ್ಲಿ ಎರಡನ್ನೂ ಇಟ್ಬಿಡ್ತೀನಿ. ಈ ಥರ ಬೇಗ ಆಗುತ್ತೆ ನನ್ನ ಕೆಲಸ ಎಲ್ಲ, ಸ್ವಲ್ಪ ಫಾಸ್ಟಾಗಿ ಆಗೋವಂಥ ಕೆಲಸ. ಅದನ್ನೇ ನೋಡ್ತೀನಿ ನಾನು ಯಾವಾಗಲೂ, ನನ್ನ ಕೆಲಸ ಫಾಸ್ಟಾಗಿ ಆಗ್ಬಿಡ್ಬೇಕು ನನಗೆ ಅಂತ. ಅದ್ರ ಜೊತೆ ಹಣ್ಣು ಕಟ್ ಮಾಡಿಕೊಂಡೆ, ಸ್ವಲ್ಪ ಮ್ಯಾಂಗೋ ಕಟ್ ಮಾಡಿಕೊಂಡೆ, ಆಮೇಲೆ ಸೇಬು ಕಟ್ ಮಾಡಿಕೊಂಡೆ, ಸ್ವಲ್ಪ ನೇರಳೆ ಹಣ್ಣು, ಅದ್ರ ಜೊತೆ ಪಪ್ಪಾಯ ಹಣ್ಣಿರುತ್ತೆ. ನನಗೆ ಕಾನ್ಸ್ಟಿಪೇಷನ್ ಆಗುತ್ತೆ ಅಂತೇಳಿ ಚೆನ್ನ ಡಾಕ್ಟ್ರ್ ಇದ್ದವರು ಸ್ವಲ್ಪ ಪಪ್ಪಾಯ ಎಲ್ಲ ಚೆನ್ನಾಗಿ ಹಣ್ಣು ಬಳಸ್ರಿ ಅಂತೇಳಿದರು. ಹಂಗಾಗಿ ನಾನು ತೊಗೊತೀನಿ ಹಣ್ಣು. ಇದು ನನ್ನ ಬೆಳಗಿನ ಬ್ರೇಕ್ಫಾಸ್ಟ್. ಅದಾದಮೇಲೆ ಕಾಳೆಲ್ಲ ಚೆನ್ನಾಗಿ ಬೆಂದಿತ್ತು, ಅನ್ನ ಕೂಡ ಚೆನ್ನಾಗಿ ರೆಡಿಯಾಗಿತ್ತು. ನನಗೆ ಅನ್ನ ನೋಡಿದ ತಕ್ಷಣ ಖುಷಿಯಾಗೋಯ್ತು. ಇಲ್ಲಿ ನೋಡಿ, ಅನ್ನ ಕಾಳೆಲ್ಲ ಬೆಂದು ರೆಡಿಯಾಗಿತ್ತು. ಇಲ್ಲಿ ನಾನು ಕಡಲೆಕಾಳು ಏನಿದೆ ಇದನ್ನು ಉಸ್ಲಿ ಮಾಡ್ಕೊತಾ ಇದ್ದೀನಿ. ಅದಕ್ಕೊಂದು ಎರಡು ಚಮಚ ತೆಂಗಿನಕಾಯಿ, ಒಂದೇ ಒಂದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೀರಿಗೆ ಹಾಕಿ ಒಂದು ಸಲ ಆಡಿಸ್ಕೊಂಡು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆಗೆ ಸಾಸಿವೆ, ಕರಿಬೇವಿನ ಸೊಪ್ಪು, ಅದಾದಮೇಲೆ ಒಂದು ಚಿಟಿಕೆ ಅರಿಶಿನ, ಇನ್ನು ಬೇಯಿಸಿಟ್ಕೊಂಡಿರೋವಂಥ ಕಾಳನ್ನ ಹಾಕಿ, ಇನ್ನು ನಾನು ಆಡಿಸಿಟ್ಕೊಂಡಿರೋವಂಥ ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡು ಮಿಕ್ಸ್ ಮಾಡಿದ್ರೆ ಒಂದು ನನಗೆ ಅತಿ ಹೆಚ್ಚು ಪ್ರೋಟೀನ್ ಇರೋವಂಥ ಒಂದು ಉಸ್ಲಿ ರೆಡಿ ಆಗುತ್ತೆ. ಇದು ಮಧ್ಯಾಹ್ನದ ಲಂಚಿಗೆ. ನೋಡಿ, ನಾನು ಒಬ್ಳಿಗೆ ಇಷ್ಟೇ ಸಾಕು, ಅದಕ್ಕೆ ನಾನು ಅಷ್ಟೇ ಮಾಡ್ಕೊತೀನಿ. ಅದೇ ಬಾಣಲಿನ ತೊಳ್ಕೊಂಡು ಅದಕ್ಕೆ ಒಂದು ಎಣ್ ಒಂದು ಚಮಚ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಬೇಯಿಸಿಟ್ಕೊಂಡಂಥ ಅನ್ನ, ಕೆಂಪಕ್ಕಿ ಅನ್ನ ಏನಿತ್ತು ಇದನ್ನು ಒಗ್ಗರಣೆ ಮಾಡಿಕೊಂಡೆ. ಇದನ್ನು ಒಗ್ಗರಣೆ ಮಾಡಿಕೊಂಡು ಇದು ಸಂಪೂರ್ಣವಾಗಿ ತಣ್ಣಗಾದ್ಮೇಲೆ ಇದಕ್ಕೆ ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಕೆಂಪಕ್ಕಿ ಮೊಸರನ್ನ ಮಾಡ್ಕೊತಾ ಇದ್ದೀನಿ ಇವತ್ತು ಮಧ್ಯಾಹ್ನದ ಊಟಕ್ಕೆ. ಸಾಂಬಾರೇನು ಮಾಡ್ಕೊಳ್ಳೋಕೆ ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ. ತುಂಬ ಚೆನ್ನಾಗಿ ಬಂದಿತ್ತು ಅನ್ನ, ಚೆನ್ನಾಗಿ ಮೃದುವಾಗಿ ಬೇಯಿಸ್ಕೊಂಡಿದ್ದೆ ನಾನು. ಆಲ್ಮೋಸ್ಟ್ ನಾನು ಉದುದ್ರಾಗ ಅನ್ನ ಮಾಡ್ಕೊಳ್ಳಲ್ಲ ಈ ಅಕ್ಕಿಲಿ, ಯಾಕೆಂದರೆ ನಂಗೆ ತಿನ್ನೋಕ್ಕಾಗಲ್ಲ, ಅದು ಜೀರ್ಣ ಆಗಲ್ಲ, ನನಗೆ ಭಾಳ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡೆ ನಾನು ಉಪಯೋಗ ಮಾಡೋ ಅಂಥದ್ದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ ಈಗ ಸರ್ವ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನದ ನನ್ನ ಲಂಚ್ ಪ್ಲೇಟ್ ನೋಡಿ ಈ ರೀತಿಯಾಗಿರುತ್ತೆ. ಕಡಲೆಕಾಳು ಉಸ್ಲಿ ಒಬ್ಳಿಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊತೀನಿ ನಾನು, ಹೆಚ್ಚಾಗೇನು ಮಾಡ್ಕೊಳ್ಳಲ್ಲ. ನೋಡಿ, ನನಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಇಷ್ಟ ಆಗುತ್ತೆ, ಹಂಗಾಗಿ ಹಾಕ್ಕೊಂಡೆ. ಇದಾಗಿತ್ತು ನನ್ನ ಮಧ್ಯಾಹ್ನದ ಲಂಚ್. ಇದಕ್ಕೆ ನಾನು ಇನ್ನೇನು ಸ್ನ್ಯಾಕ್ಸ್ ಏನು ಇದು ಸ್ಯಾಲೆಡ್ ಏನೂ ಬಳಸಿಲ್ಲ, ಇಷ್ಟೇ ಸಾಕಾಗಿತ್ತು. ನೋಡೋದಕ್ಕೆ ಸಿಂಪಲ್ ಆಗಿದ್ರು ತುಂಬ ಟೇಸ್ಟಿಯಾಗಿತ್ತು ಊಟ. ಇವತ್ತಂತೂ ತುಂಬಾ ಖುಷಿ ಆಯಿತು. ನಾನಂತೂ ಆರಾಮಾಗಿ ಕೂತ್ಕೊಂಡು ಊಟ ಮಾಡಿದೆ. ಇದು ನನ್ನ ಲಂಚ್. ಅದಾದಮೇಲೆ ಸಂಜೆ ಟೀ ಟೈಮ್ಗೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಹಂಗಾಗಿ ಈ ರೋಸ್ಟೆಡ್ ಎಲ್ಲೋ ಚೆನ್ನಾಗಿ ತರಿಸಿದ್ದೆ ನಾನು.
ಡಿಮಾರ್ಟಿಂದ ಏನೋ ತರಿಸಿದ್ದು ಇದನ್ನು. ಇದನ್ನು ಕೂಡ ಒಂದು ಬಾಟಲ್ಗೆ ಹಾಕಿಟ್ಕೊತೀನಿ, ತುಂಬ ದಿನ ಬಾಳಿಕೆ ಬರುತ್ತೆ, ಭಾಳ ಒಳ್ಳೆಯದು ಕೂಡ. ನೋಡಿ, ಇಷ್ಟಿಷ್ಟು ತೊಗೊತೀನಿ. ಜೊತೆಗೆ ಸಂಜೆ ಟೀ ಟೈಮಲ್ಲಿ ನಾನು ಎರಡು ಖರ್ಜೂರನ ಕಂಪಲ್ಸರಿ ತೊಗೊತೀನಿ. ಅದಾದಮೇಲೆ ಟೀಗೆ ಯಾವಾಗಲೂ ನಾನು ಗ್ರೀನ್ ಟೀ ಕುಡಿತೀನಿ, ಇಲ್ಲ ಹರ್ಬಲ್ ಟೀ ಕುಡಿತೀನಿ. ಇದು ಒಂದು ಹೊಸ ಟೀ ಪುಡಿನ ತೊಗೊಂಡೆ, ಇದು ಏನಿದು ಗ್ರೀನ್ ಟೀನ. ಮುಂಚೆ ಇದ್ದಿದ್ದು ಹನಿ ಫ್ಲೇವರು, ನನಗೆ ಅದಷ್ಟು ಆಗ್ತಿರಲಿಲ್ಲ, ಅದಕ್ಕೋಸ್ಕರ ಈ ಸಲ ಲೆಮನ್ ಫ್ಲೇವರ್ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಇದು ನನ್ನ ಟೀ ಟೈಮ್. ಅದಾದಮೇಲೆ ಡಿನ್ನರ್ಗಿಲ್ಲಿ ನಾನು ಬೆಳಗ್ಗೆನೇ ಬೇಯಿಸಿಟ್ಕೊಂಡಿದ್ನಲ್ವ ಸ್ವೀಟ್ ಪೊಟೆಟೊ ಮತ್ತು ಬೀಟ್ರೋಟ್ ಎಲ್ಲ, ಟೈಮ್ ಇರಲಿಲ್ಲ, ಹಂಗಾಗಿ ನಾನೆಲ್ಲ ಒಂದೇ ಸಲ ಮಾಡ್ಕೊಂಡಿದ್ದೆ. ಇಲ್ಲಿ ಬೀಟ್ರೋಟ್ ಕೋಸಂಬರಿ ಮಾಡ್ಕೊತಾ ಇದ್ದೀನಿ. ಬೆಂದಿರೋವಂಥ ಬೀಟ್ರೋಟ್ನ ತುರಿದು ಅದಾದಮೇಲೆ ಅದಕ್ಕೊಂದು ಎರಡರಿಂದ ಮೂರು ಚಮಚ ಆಗುವಷ್ಟು ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಫಸ್ಟು. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಜೊತೆಗೆ ಸ್ಕಿನ್ಗಂತೂ ತುಂಬಾ ಒಳ್ಳೆಯದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಕಲ್ಲರ್ ಅಂತೂ ತುಂಬ ಇಷ್ಟ ಆಗುತ್ತೆ ನನಗೆ. ಇದಕ್ಕೆ ಒಗ್ಗರಣೆಗೆ ಒಂದು ಅರ್ಧ ಚಮಚ ಆಗುವಷ್ಟು ತುಪ್ಪ ಹಾಕಿದ್ದೆ. ಆಮೇಲೆ ಸ್ವಲ್ಪ ಸಾಸಿವೆ ಮತ್ತು ಹಸಿಮೆಣಸಿನ್ಕಾಯಿ. ನನ್ನ ಹತ್ರ ಕರ್ಬೇವಿನ ಸೊಪ್ಪು ಖಾಲಿಯಾಗಿತ್ತು ಬೆಳಗ್ಗೆನೆ, ಹಂಗಾಗಿ ಇದಕ್ಕೆ ಹಂಗೆ ಇಷ್ಟೇ ಒಗ್ಗರಣೆ ಮಾಡಿಕೊಂಡೆ. ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಕೊಟ್ಟು ಇದನ್ನು ಸರ್ವ್ ಮಾಡಿದೆ. ತುಂಬ ತುಂಬ ಚೆನ್ನಾಗಿತ್ತು. ಇದ್ರ ಜೊತೆ ನಾನು ಒಂದೇ ಒಂದು ಸ್ವೀಟ್ ಪೊಟೆಟೊ ಕೂಡ ತೊಗೊಂಡಿದ್ದೀನಿ ನೋಡಿ. ಇದಾಗಿತ್ತು ನನ್ನ ಪೂರಾ ದಿನದ ಡಯಟ್ ರೆಸಿಪಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. Thank you so much video ನೋಡಿದ್ದಕ್ಕೆ ಎಲ್ರಿಗೂ ಕೂಡ ನಮಸ್ಕಾರ.